ಅಶೋಕ್, ಭಾರತಿ, ನಡೆಯಲಿ ನಿಮ್ಮಿಬ್ಬರ ಪ್ರೇಮ ನೌಕೆ. ಭಾರತಿ, ನನ್ನ ನಿನ್ನ ಆಗಮನ ಸಂಕಟ ಸಮಯದಲ್ಲಿ. ಓ, ನಾ ಮನಸ್ಸಿಟ್ಟ ಚೆಲುವೆ ಆ ಚಂದ್ರಮನ ಚುಕ್ಕಿಯಂತೆ ಈ ಕಡೆನೇ ಬರ್ತಾ ಇದ್ದಾಳೆ. ಬೇಟೆಗಾರ ಬೇಟೆಗಾಗಿ ಕಾದು ಕುಳಿತಿರುವಾಗ ಆ ಬೇಟೆನೇ ತಾನಾಗ್ ತಾನು ಬರ್ತಾ ಇದೆ. ಹೂವಿನ ಮಕರಂದು ನೀರಳು ದುಂಬಿ ಆ ತೊರೆಯುವಂತೆ ಈ ಸೀತಾಳ ಯೌವನ ಎಂಬ ಮಕರವನ್ನು ನೀರಲು ಈ ದೇವೇಂದ್ರನೆಂಬ ದುಂಬಿ ಆ ತೋರುತ್ತಿದ್ದಾನೆ. ನಿಂತ್ಕೋ ಸೀತಾ, ನಿಂತ್ಕೋ. ನೋಡು, ಅಂದದ ನಡಿಗೆಯಲ್ಲಿ
ನಡಿಗೆಯಲ್ಲಿ
ಕೋಮಲವಾದ ಕೈಗಳಲ್ಲಿ ಆ ಪೂಜೆ ತಟ್ಟೆ ಇಟ್ಕೊಂಡು, ಮುಡಿಗೆ ಮಲ್ಲಿಗೆ ತೊಟ್ಟು, ಹಣೆಗೆ ಕುಂಕುಮ ಇಟ್ಟು ಈ ಜರ್ದಾರಿ ಸೀರೆಯಲ್ಲಿ ನಡ್ಕೊಂಬತ್ತಾರೋ ಭಂಗಿ ನೋಡಿದ್ರೆ ಅಬ್ಬಾ, ನಿಜಕ್ಕೂ ನೀನು ನವಿಲೂರ ನೈದಿಲೆ. ಸೀತಾ ನೋಡು, ಹತ್ತು ನಿಮಿಷ ನೀ ನನ್ನ ಮೈ ಮರ್ತು ಈ ತೋಟಕ್ಕೆಲ್ಲಿ ಬಂದಿ ಆದ್ರೆ ನಿಂದಾರಿ ನಿನ್ಗೆ, ನಂದಾರಿ ನನ್ಗೆ.
ಹೇ ದೇವೇಂದ್ರ, ನಾಲ್ಗೆನ ಬಿಗಿ ಹಿಡಿದು ಮಾತಾಡು. ಕಂಡ್ ಕಂಡವ್ರ ತೋಳ್ತೆಕ್ಕೆ ನಲಿಯೋದಕ್ಕೆ ನಾನೇನು ವೇಶ್ಯ ಹೆಣ್ಣಲ್ಲ ಕಣೋ. ಒಂಟಿ ಹೆಣ್ಣು ಸಿಕ್ಕಿದಾಳೆ ಅಂತ ಈ ರೀತಿ ಅಸಭ್ಯವಾಗಿ ನಡ್ಕೋತಿಯಲ್ಲ, ನಿನಗೆ ನಾಚಿಕೆ ಆಗೋದಿಲ್ವಾ? ನೋಡು, ಮರ್ಯಾದಿಂದ ದಾರಿ ಬಿಟ್ರೆ ನಿನಗೂ ಕ್ಷೇಮ, ನನಗೂ ಕ್ಷೇಮ.
ನೋ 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 ನೋ, ನಿನ್ನಂತ ಸುರಸುಂದರಿಗೆ ದಾರಿ ಕೊಟ್ರೆ ನನ್ನ ಮರ್ಯಾದೆಗೆ ಧಕ್ಕೆ. ನೋಡು, ನನ್ನ ಆಸೆನ ಪೂರೈಸು, ಆಮೇಲೆ ನಿನ್ ದಾರಿ ಬಿಡ್ತೀನಿ. ಬಾರೆ.
ಏಯ್, ಥು, ನಾಯಿ!
ಏಯ್!
ಏಯ್! ನೀನ್ ಹೀಗೆ ನಡು ರಸ್ತೆಯಲ್ಲಿ ನಿಲ್ಸ್ಕೊಂಡು ನನ್ನನ್ನ ಕೆಣಕ್ತೆ ಅನ್ನೋ ವಿಚಾರ ನಮ್ಮ ಅಣ್ಣಂದಿರ್ ಗೊತ್ತಾದ್ರೆ ನಿನ್ನನ್ನ ಹಂದಿ ತರ ಸುಟ್ಟಾಕ್ಬಿಡ್ತಾರೆ ಕಣ, ಹುಷಾರ್.
ಹಂದಿ ತರ ನನ್ನನ್ನು ಸುಡ್ತಾರೆ. ಎಂತೆಂತವ್ರನ್ನೋ ಹಂದಿ ತರ ಸುಟ್ಟಿರೋ ನನ್ನನ್ನ ನಿಮ್ಮ ಅಣ್ಣಂದು ಸುಡ್ತಾರ? No, never. ಇನ್ನೊಂದ್ ಜನ್ಮಕ್ಕೆ ಬಂದ್ರು ಸಾಧ್ಯವಿಲ್ಲ. ಕಮಾನ್ ಬರೇ, ನನ್ನ ಆಸನ ಪೂರೈಸು ಬಾ.
ಹೇ ಕೂಲ್. ದೇವ್ರೆ, ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯುಸ್ಸು ಅಂತಾರೆ. ಯಾರು ಇಲ್ದೇ ಇರೋ ನಡು ರಸ್ತೆಯಲ್ಲಿ ಈ ಪಾಪಿ ಹತ್ರ ಸಿಕ್ಕಾಕೊಳ್ಳೋದಕ್ಕಿನ್ನ ಹೇಗಾದ್ರೂ ಮಾಡಿ ಇಲ್ಲಿಂದ ಪಾರಾಗ್ಬೇಕು. ಆ ನೋಡಿ ದೇವೇಂದ್ರ ಅವರೇ, ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ, ನನ್ನನ್ನ ನಿಮ್ಮ ತಂಗಿ ಅಂತ ತಿಳ್ಕೊಂಡು ದಯವಿಟ್ಟು ನನ್ನನ್ನು ಹೋಗಕ್ ಬಿಟ್ಬಿಡಿ.
ತಂಗಿ, ಕಂಡ ಕಂಡ ಪರಸ್ತ್ರೀಯನ್ನ ತಂಗಿ ಅಂತ ತಿಳ್ಕೊಂಡು ದಾರಿ ಕೊಟ್ರೆ ಕಾಮ ಅನ್ನೋ ಪದಕ್ಕೆ ಅರ್ಥ ಎಲ್ಲಿರುತ್ತೆ ಸೀತಾ?
ಥೂ ಪಾಪಿ, ನೀನ್ ಅಕ್ಕ ತಂಗಿ ಜೊತೆ ಹುಟ್ಟಿದ್ರೆ ತಾನೆ ಶೀಲದ ಬೆಲೆ ಏನು ಅಂತ ಗೊತ್ತಾಗೋದು. ನೋಡು, ನನ್ನಂತ ಶೀಲವತಿಯರು ಶೀಲಕ್ಕೆ ಬೆಲೆ ಕೊಟ್ಟು ದಾರಿ ಬಿಟ್ರೆ ಆ ದೇವ್ರು ನಿಂಗೆ ಸ್ವಲ್ಪ ಪುಣ್ಯ ಏನಾದ್ರೂ ಕೊಡ್ತಾನೆ, ತಿಳ್ಕೊ.
ಶೀಲವತಿ, ಶೀಲವತಿಗೆ ಬೆಲೆ. ಸೀತಾ, ನಾನ್ ಶೀಲವತಿ ನಾನ್ ಶೀಲವತಿ ಅಂತ ಹೇಳ್ಕೊಂಡು ಅನೇಕ ಪುರುಷರ ರಾತ್ರಿಯರ ರಾಣಿಯಾಗಿ ಹಣ ಇಸ್ಕೊಂಡು ಜೀವನ ನಡೆಸುವ ನಾರಿಯರಷ್ಟಿಲ್ಲ ಈ ಸಮಾಜದಲ್ಲಿ. ನಾನ್ ಗರ್ತಿ, ನಾನ್ ಗೌರಮ್ಮ ಅಂತ ಹೇಳ್ಕೊಂಡು ಕೈ ಹಿಡಿದ ಗಂಡನಿಗೆ ಆಲಸದ ಶರೀರ ನೀಡುವ ನಡತೆಗೆಟ್ಟ ನಾರಿಯರಷ್ಟಿಲ್ಲ ಈ ಸಮಾಜದಲ್ಲಿ. ಅಷ್ಟೇ ಯಾಕೆ, ನೂರಾರು ಕಾಲ ಹೆಂಡತಿಯ ಕಾವಲು ಕಾಯ್ತೀನಿ ಅಂತ ಹೇಳ್ಕೊಂಡು ಸಪ್ತಪದಿ ತುಳಿದು ಹೆಂಡತಿಯ ಶರೀರವನ್ನು ಮಾರಿಕೊಳ್ಳುವ ಮೂರ್ಖರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ನೋಡು, ಸಮಯ ಕಳೆದಷ್ಟು ಸಂಯಮ ಕೆಡ್ತಿದೆ. ಬಾರೆ ಬಾರೇ ನನ್ನ ಅರಗಿಣಿ.
ಹೇ, ಅರಗಿಣಿ ಅಂತ ನನ್ನನ್ನ ಮುಟ್ಟೋದಕ್ಕೆ ಪ್ರಯತ್ನ ಪಟ್ರೆ ಕೈಯಲ್ಲಿ ಖಡ್ಗ ಹಿಡಿದು ನಿನ್ನ ರುಂಡನ ಚೆಂಡಾಡೋ ರಣಕಾಳಿ ಆಗ್ಬೇಕಾಗುತ್ತೆ ಕಣ, ಎಚ್ಚರ ಇರ್ಲಿ.
ರಣ ಕಾಳಿ. ನೀನ್ ರಣಕಾಳಿ ಆದ್ರೆ ನಾನು ಕಾಳಿಗೆ ಸರ್ಪ ಆಗ್ಬೇಕಾಗುತ್ತೆ. ನೋಡು, ಬಾರೆ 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 ಬಾ, ನನ್ನ ಹತ್ರ ಬಯಸು.
ಯೋ ಇದು ನನ್ನ ಸೆರಗನ್ನ ಮುಟ್ಟಿದರೆ ಪ್ರತಿಫಲ ಕಣೋ. This is first and last warning. ಇದೇ ಮೊದಲು, ಇದೇ ಕೊನೆ. ಛೀ!
ಎಲ್ಲ ಹೊಲಸು ಜಾತಿ ಎಣ್ಣೆ. ನಾನು ಹುಟ್ಟಿ ಇಷ್ಟು ವರ್ಷ ಆಗಿದ್ರು ಯಾವ ಹೆಣ್ಣು ಕೂಡ ನನ್ನ ಕೈ ಮಾಡಿರ್ಲಿಲ್ಲ. ನೀನ್ ಕೈ ಮಾಡಿದೆ ಅಂದ್ಮೇಲೆ ಇವತ್ತಿನ ಬಾಳು ನನ್ನಿಂದ ಪುಡಿ ಪುಡಿ ಆಗ್ಲೇಬೇಕು. ಬಾರೆ ಬಾ, ಏಯ್, ಬಾರೆ ಬಾರೆ ಬಾರೆ, ಏಯ್, ಬಾರೆ ಬಾರೆ, ಏಯ್, ಬಾರೆ ಬಾರೆ, ಏಯ್, ಏಯ್,
ಏಯ್, ಒಂಟಿ ಹೆಣ್ಣು ಸಿಕ್ತು ಅಂತ ಮನೆ ಭೋಗ ಮಾಡ್ತಿದ್ರು, ನಾಚಿಕೆ ಆಗಲ್ಲ ನಿನ್ಗೆ? ಎಂತ ಕೆಲಸ ಕೈ ಹಾಕಿದ್ದಿಲ್ಲ, ನಿನ್ಗೆ ಅಕ್ಕ ತಂಗಿ ಇಲ್ವಾ?
ಏ ನಾಯಿ, ಅಕ್ಕ ತಂಗಿ ಯಾರು ಇಲ್ಲ ಅಂತಾನೆ ಅವಳನ್ನ ಪಕ್ಕಕ್ಕೆ ಕರ್ದಿದ್ದು. ಆದ್ರೆ ಅವಳು ನನ್ ಕೆನ್ನೆಗೆ ಕೈ ಮಾಡ್ಬಿಟ್ಲು.
ಇವಳಾಗಿರೋದಕ್ಕೆ ಬರೀ ಕೆನ್ನೆ ಹೊಡಿತಾಳ ಕಣ. ಬೇರೆ ಹೆಣ್ಣಾಗಿದ್ದಿದ್ರೆ ಚಪ್ಪಲಿ ತಗೊ ಹೊಡಿತಿದ್ರು. ಇವತ್ತು ನಿನ್ನ ಅದೃಷ್ಟ ಚೆನ್ನಾಗಿದೆ, ಹೋಗೋ ಆಯ್ತಾ ಕೆಟ್ಟ.
ಏಯ್, ಹೋಗ್ತೀನೋ, ಖಂಡಿತ ಹೋಗ್ತೀನಿ. ಆದ್ರೆ ಮತ್ತೆ ಬಂದೇ ಬರ್ತೀನಿ. ಆವಾಗ ಇರೋದು. ಸೀತಾ, ನನ್ ಕೆನ್ನೆಗೆ ಕೈ ಮಾಡ್ದೆ ಅಲ್ಲ, ನೀನು ಕೆಣ್ಕಿರೋದು ಬರೀ ಸರ್ಪ ಅಲ್ಲ ಕಣೆ, ಕಾಳಿಂಗ ಸರ್ಪ. ಅದ್ ಯಾವಾಗ ಎಣೆಯತ್ತಿ ಹೊಡೆಯುತ್ತೆ ಅಂತ ಇಲ್ಲಿ ಯಾರಿಗೂ ಗೊತ್ತಿಲ್ಲ. Be careful.
ಹೋಗ, ಕಂಡಿದ್ದೀನಿ.
ನಿಮಗೆ ಕೃತಜ್ಞತೆ ತಿಳಿಸ್ಬೇಕು ಅಂತ ಗೊತ್ತಾಗ್ತಿಲ್ಲ. ಸಮಯಕ್ಕೆ ಸರಿಯಾಗಿ ನೀವು ಬರಲಿಲ್ಲ ಅಂದಿದ್ರೆ ಈ ನನ್ನ ಜೀವನನೇ ಹಾಳಾಗೋಗ್ತಿತ್ತು. ನನ್ನ ಬಾಳು ನಾಯಿ ಮುಟ್ಟಿದ ಮಡಿಕೆ ಆಗ್ಬಿಡ್ತಿತ್ತು. Thank you so much.
Sita, ಇಂಥ ಕಾಮುಕರು ತಿರುಗಾಟದ ರಸ್ತೆಯಲ್ಲಿ ನಿನ್ನಂಥವಳು ಒಬ್ಬರೊಬ್ಬರೇ ಬರುತ್ತಿಲ್ಲಮ್ಮ. ಹೋಗ್ಲಿ ಬಿಡು. ಇವತ್ತು ಪೊಲೀಸ್ ಇಂಟರ್ವ್ಯೂ ಇತ್ತು ಸೀತಾ, ಮುಗಿಸ್ಕೊಂಡು ಬರ್ತಾ ಇದ್ದೀನಿ. ಹಾ ಸೀತಾ, ನಿಮ್ಮ ಅಣ್ಣಂದಿರಂತೂ ನನಗೆ ನನ್ನ ಕೆಲಸಕ್ಕಾಗಿ ಹಣನ ನೀರಿನಂತೆ ಖರ್ಚು ಮಾಡ್ತಿದ್ದಾರೆ ಸೀತಾ. ಅದರಲ್ಲೂ ನಿಮ್ಮ ದೊಡ್ಡ ಅಣ್ಣಂಗೆ ನಮ್ಮಿಬ್ಬರು ಮದುವೆ ಮಾಡ್ಬೇಕಂತ ತುಂಬ ಆಸೆ ಇದೆ ಸೀತಾ.
ನಾನು ಕೂಡ ನಿಮ್ಮ ಕೈಲಿ ತಾಲಿ ಕಟ್ಟಿಸ್ಕೊಂಡು ಜೀವನ ಪೂರ್ತಿ ನಿಮ್ಮ ಜೊತೆ ಬಾಳಬೇಕು ಅಂತ ತುಂಬ ಆಸೆ ಕಾಣ್ ಆಸೆ ಪಡ್ತಾ ಇದ್ದೀನಿ.
ಹೌದು Sita, I love you Sita, I love you.